ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೇಳ್ತಾ ಇದ್ರಿ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ. ನಾನು ವಿಡಿಯೋ ನಿಲ್ಲಿಸಿ 5 ತಿಂಗಳು ಆಗಿತ್ತು. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಕಮೆಂಟಲ್ಲಿ, ಏನಾಯಿತು ಏನು ಎತ್ತ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ನಾನೊಂದು ಮಾತು ನಿಮಗೆಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಗಾಡಿ ಓಡಿಸುವಾಗ ನೀವೆಲ್ಲೇ ಹೋದರೂ ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸಿ. ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಇವತ್ತು ನನಗೆ ಬಂದಿರೋ ಪರಿಸ್ಥಿತಿ ಬೇರೆ ಯಾವುದೇ ಹೆಣ್ಮಕ್ಳಿಗೂ ಬರಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮಗೋಸ್ಕರ ನಿಮ್ಮ ಮನೇಲಿ ನಿಮ್ಮ ಹೆಂಡ್ತಿ, ಮಕ್ಕಳು, ಅಪ್ಪ ಅಮ್ಮ ಎಲ್ಲ ನಿಮಗೋಸ್ಕರ ಕಾಯ್ತಾ ಇರ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲೇ ಹೋದ್ರೂ ಹೆಲ್ಮೆಟ್ ಹಾಕ್ಕೊಂಡು ನಿಧಾನವಾಗಿ ಗಾಡಿ ಓಡಿಸ್ಕೊಂಡು ಹೋಗಿ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಮನೆಗೆ ಹೋಗಿ ತಲುಪಿ. ಅಂದರೆ ಇವಾಗಿನ ಪರಿಸ್ಥಿತಿನಲ್ಲಿ ಹೊರಗಡೆ ಹೋದವರು, ಮನೆಯಿಂದ ಹೊರಗಡೆ ಹೋದವರು ಒಳಗಡೆ ಬರ್ತಾರೆ ಅನ್ನೋದು ಒಂದು ನಂಬಿಕೆನೇ ಇರೋದಿಲ್ಲ. ನಾನು ಯಾಕೆ ನಿಮಗೆಲ್ಲ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮನೆಯವ್ರಿಗೂ ಕೂಡ ಒಂದು ಆಕ್ಸಿಡೆಂಟ್ ಆಯಿತು. ಜುಲೈ 14ನೇ ತಾರೀಕು ನಮ್ಮನೆಯವರು ಊರಿಂದ ಶಿರಾಗೆ ವಾಪಸ್ ಬರ್ತಾಯಿದ್ರು, ರಿಟರ್ನ್ ಮನೆಗೆ. ಊರಿಗೆ ಅವ್ರ ಅಮ್ಮವ್ರ ಊರಿಗೆ ಹೋಗಿ ವಾಪಸ್ ಬರುವಾಗ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಾಗ ಅವ್ರಿಗೆ ಏನು ಕೂಡ ನೆನಪಿರಲಿಲ್ಲ. ಶಿರಾ ಹಾಸ್ಪಿಟಲ್ಗೆ ಸೇರಿಸಿದ್ರು. ಸಂಜೆ ಊರಿಂದ ಬರುವಾಗ ಆ ಥರ ಆಗಿದೆ. ಏಳುವರೆಗೇನೋ, 7:30 ಟೈಮಲ್ಲಿ ಆ ಥರ ಆಗಿರೋದು. ಆಮೇಲೆ ನಾನು ಸುಮ್ಮನೆ ಹಿಂಗೆ ಫೋನ್ ಮಾಡಿದೆ, ಯಾಕೋ ಇಷ್ಟೊತ್ತಾದರೂ ಬರಲಿಲ್ವಲ್ಲ ಮನೆಗೆ ಅಂತ ಫೋನ್ ಮಾಡಿದ್ರೆ ಆವಾಗ ಗೊತ್ತಾಯಿತು ನನಗೆ ಆಕ್ಸಿಡೆಂಟ್ ಆಗಿದೆ ನಿಮ್ಮ ಮನೆಯವ್ರಿಗೆ, ಹಿಂಗೆ ಆಂಬುಲೆನ್ಸಲ್ಲಿ ಹಾಕ್ಕೊಂಡು ಬಂದಿದ್ದೀವಿ, ಬನ್ನಿ ಅಮ್ಮ ಅಂತ ಹೇಳ್ಬಿಟ್ಟು ಕರೆದ್ರು ಡಾಕ್ಟ್ರು. ಆವಾಗ ನಾನು ಮನೆಯಿಂದ ಹೋಗಿ ಬೇಗನೆ ಹೋದೆ. ಹೋಗ್ಬಿಟ್ಟು ಹಿಂಗೆಲ್ಲ ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಅವಾಗ ಪ್ರಜ್ಞೆನೇ ಇರಲಿಲ್ಲ. ಅವ್ರು ಆ ಥರ ಮಲಗಿರೋದು ನೋಡಿ ನನಗಂತೂ ಗಾಬರಿನೇ ಆಗೋಯ್ತು. ಆಮೇಲೆ ಡಾಕ್ಟ್ರ್ ಹೇಳಿದ್ರು, ಏನೂ ಆಗೋದಿಲ್ಲ ಕಣಮ್ಮ, ತುಮಕೂರು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಸರಿ ಅಂತ ನಾನು, ನನ್ನ ತಮ್ಮ ಮತ್ತು ನಮ್ಮ ಮನೆಯವ್ರ ಫ್ರೆಂಡು ಸಂತು ಅಣ್ಣ ಅಂತ ಇದ್ದಾರೆ, ಅವರು ಕೂಡ ಬಂದಿದ್ದರು. ಅವರು ಎಲ್ಲರೂ ಸೇರಿ ತುಮಕೂರು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಅಲ್ಲಿ ಒಬ್ಬರು ಕೂಡ ಎಮರ್ಜೆನ್ಸಿ ವಾರ್ಡಲ್ಲಿ ಡಾಕ್ಟ್ರುಗಳು ಇರಲಿಲ್ಲ. ಅಲ್ಲಿಂದ ನಿಮ್ಹಾನ್ಸಿಗೆ ಬರ್ಕೊಟ್ರು. ಅಲ್ಲೋದ್ರೆ ಅಲ್ಲೂ ಕೂಡ ಬೆಡ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ಅಡ್ಮಿಷನ್ ಮಾಡಿಸ್ಕೊಳ್ಳೇ ಇಲ್ಲ ನಮ್ಮ ಮನೆಯವ್ರಿಗೆ. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿರೋ ಜಯನಗರ 4th ಬ್ಲಾಕ್ನಲ್ಲಿದೆ AMC ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅಡ್ಮಿಷನ್ ಮಾಡಿಸಿದ್ವಿ. ಅಲ್ಲಿ ಬೇಗನೆ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ICU ವಾರ್ಡಲ್ಲಿ ಶಿಫ್ಟ್ ಮಾಡಿದರು. ಏನು ಸರ್ ಏನು ಎತ್ತ ಅಂತ ಎಲ್ಲ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು MRI CT scan ಎಲ್ಲ ಮಾಡಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತಂತ ಹೇಳ್ಬಿಟ್ಟು ಎಲ್ಲನೂ ಮಾಡಿಸಿದ್ವಿ. ಅದಾದಮೇಲೆ ಹೇಳಿದ್ರು ಅವರು, ತಲೆಗೆ ಏಟಾಗಿದೆ ಅವ್ರಿಗೆ, ಬ್ಲಡ್ ಫ್ಲಾಟ್ ಆಗಿದೆ ಅಂತ ಹೇಳಿದ್ರು. ಅಬ್ಸರ್ವೇಷನಲ್ಲಿ ಇಡಬೇಕಾಗುತ್ತಮ್ಮ 2 ದಿನ ಅಂತ ಹೇಳ್ಬಿಟ್ಟು. 2 ದಿನ ಆದಮೇಲೆ ಹೇಳಿದ್ರು ಅವರು ಕೋಮಾ ಸ್ಟೇಜಲ್ಲಿದ್ದಾರೆ, ಇನ್ನೂ 2 ದಿನ 3 ದಿನ ICU ವಾರ್ಡ್ನಲ್ಲೇ ಇಡಬೇಕಾಗುತ್ತೆ, ವೆಂಟಿಲೇಟ್ರಲ್ಲಿ ಇರಬೇಕಾಗುತ್ತೆ ಅವರು ಅಂತ ಎಲ್ಲ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಎಲ್ಲನೂ ಅವ್ರು ಏನೇನು ಹೇಳ್ತಾರೋ ಎಲ್ಲ ಟ್ರೀಟ್ಮೆಂಟನ್ನು ಮಾಡಿಸಿದ್ವಿ. ಮತ್ತು 5ನೇ ದಿನ ಅವ್ರಿಗೆ ಸ್ವಲ್ಪ ಕೈ ಕಾಲೆಲ್ಲ ಅಲ್ಲಾಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಪ್ರಜ್ಞೆನೂ ಕೂಡ ಬಂತು. ಮತ್ತು ಡಾಕ್ಟ್ರು ಇನ್ನೊಂದು ಶಾಕ್ ನ್ಯೂಸ್ ಹೇಳ್ಬಿಟ್ರು ನಮಗೆ, ಮೆಮೊರಿ ಲಾಸ್ ಆಗಿದೆ ಕಣಮ್ಮ ಅವರಿಗೆ ಅಂತ ಹೇಳ್ಬಿಟ್ಟು. ನಾವ್ಯಾರೂ ಕೂಡ ನೆನಪಿರಲಿಲ್ಲ ಅವರಿಗೆ, ನಮ್ಮನ್ನು ಯಾರು ಮಾತಾಡ್ಸಿದ್ರೆ ನಾವು ಯಾರು ಅಂತಲೇ ಅವರಿಗೆ ಗೊತ್ತಾಗ್ತಿರ್ಲಿಲ್ಲ. ಆ ಸ್ಟೇಜಲ್ಲಿ ಅವರಿದ್ದರು. ಸರಿ, 5 ದಿನ ICUನಲ್ಲೇ ಇದ್ದರು. 6ನೇ ದಿನ ಕೂಡ ಹೇಳಿದ್ರು ಇನ್ನೂ 2 ದಿನ ICUನಲ್ಲೇ ಇರಬೇಕಾಗುತ್ತೆ ಅವರು ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗಾಗಲೇ 4 ಲಕ್ಷ ದುಡ್ಡು ಮುಗ್ದಿತ್ತು. ಅಂದರೆ ಅಮೌಂಟ್ನ ಎಲ್ಲರೂ ಅವರು ಇವರು ಫ್ರೆಂಡ್ಸು ಬೇರೆಯವರು ಎಲ್ಲರೂ ಸಹಾಯ ಮಾಡಿದ್ದು ಅಮೌಂಟಿಂದ ಅವರಿಗೆ ತೋರಿಸಿದ್ದು. ಅಲ್ಲಿಗಾಗಲೇ ದುಡ್ಡು ಖಾಲಿ ಆಗಿತ್ತು. ಹಂಗಾಗಿ ನಾನು ಅಲ್ಲೇ ಹತ್ರದಲ್ಲಿರೋ ಸಪ್ತಗಿರಿ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ. ಅಲ್ಲಿ ಸ್ವಲ್ಪ ಏನೋ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸೇರಿಸಿದ್ವಿ. ಅಷ್ಟೊತ್ತಿಗೆ ಸ್ವಲ್ಪ ರಿಕವರಿ ಆಗ್ತಾಯಿದ್ರು ನಮ್ಮ ಮನೆಯವರು. ಕಣ್ಣು ಬಿಡೋದು ನೋಡೋದು ಎಲ್ರೂ ಸ್ವಲ್ಪ ಅಂದರೆ ಗುರ್ತು ಹಿಡಿತಿರ್ಲಿಲ್ಲ, ಬಟ್ ಮಾತಾಡ್ಸಿದ್ರೆ ರೆಸ್ಪಾನ್ಸ್ ಮಾಡ್ತಿದ್ರು, ಆ ಥರ ಇದ್ದರು. ಅಷ್ಟೊತ್ತಿಗೆ ನಾವು ಅಲ್ಲಿಗೆ ಸೇರಿಸಿದ್ವಿ. ಅಲ್ಲಿಗೆ ಸೇರಿಸಿದ್ಮೇಲೆ ಸ್ವಲ್ಪ ಹಂಗೆ ICU ವಾರ್ಡ್ನಲ್ಲಿ ಅಲ್ಲೂ ಕೂಡ 2 ದಿನ ಇದ್ದರು. ಅದಾದಮೇಲೆ ಆವಾಗ ಸ್ವಲ್ಪ ನಮಗೆ ಧೈರ್ಯ ಬಂತು, ಅಂದರೆ ಚೆನ್ನಾಗಿ ಆಗ್ತಾರೆ ಪರವಾಗಿಲ್ಲ ಅನ್ನೋ ಥರ. ಮತ್ತು ಆ ಟೈಮಲ್ಲಿ ನಮಗೆ ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದರು. ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಇದ್ದಿದ್ದಕ್ಕೆ ನಾನು ನನ್ನ ಗಂಡನ ಮನೆಗೆ ಕರ್ಕೊಂಡು ಬರೋ ಥರ ಆಯಿತು. ನಾನು ಆ ದೇವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಬೇರೆ ಯಾವುದೇ ಹೆಣ್ಮಕ್ಳಿಗೂ ಕೂಡ ನನ್ನ ಥರ ಕಷ್ಟ ಮಾತ್ರ ಕೊಡಬೇಡ ತಂದೆ ಅಂತಲೇ ಕೇಳ್ಕೊಳ್ತೀನಿ. ದಿನ ಬೆಳಕರಿದ್ರೆ ಅದೇ ಥರನೇ ಕೇಳ್ಕೊಳ್ತಾ ಇದ್ದೀನಿ ನಾನು ಇವಾಗಲೂ ಕೂಡ. ಯಾಕೆಂದರೆ ತುಂಬಾ ಕಷ್ಟ ಇದು, ಎಷ್ಟು ನೋವು ಯಾತನೆ ಅನುಭವಿಸಿದ್ದೀನಿ ಅಂದರೆ ನನಗೆ ಮಾತ್ರ ಗೊತ್ತು. ಇದೆಲ್ಲ ನಡೆದು 4 ತಿಂಗಳಾಯಿತು. ಇವಾಗ ನಮ್ಮ ಮನೆಯವರು ಚೆನ್ನಾಗಿದ್ದಾರೆ. ಅಂದರೆ ಸ್ವಲ್ಪ ನೆನಪಿನ ಶಕ್ತಿ ಇಲ್ಲ, ಆದ್ರೂ ಇವಾಗ ಪರವಾಗಿಲ್ಲ, ಓಡಾಡ್ತಾರೆ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದ್ದಾರೆ. ಅದಕ್ಕೋಸ್ಕರ ಇವಾಗ ನಾನು ನಿಮ್ಮ ಹತ್ರ ಸಪೋರ್ಟ್ ಕೇಳ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳ ಜವಾಬ್ದಾರಿ, ಮನೆ ಜವಾಬ್ದಾರಿ ಎಲ್ಲ ನನ್ನ ಮೇಲೇ ಇದೆ. ತುಂಬಾ ಕಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಒಂದೊಂದು ಸಪೋರ್ಟ್ ಕೂಡ ನನಗೆ ತುಂಬಾ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ.